ಒಂದ್ ರೂಪಾಯಿ ಇದ್ರು ಅದೇ ಕಾನೂನು, ಆರ್ನೂರು ಕೋಟಿ ಇದ್ರು ಅದೇ ಕಾನೂನು. ಸ್ಪೆಷಲ್ ಬೇಲಿಫ್ ಅಂತ ದಿನಕ್ಕೆ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ಅಂತ, ಅದು ಕಾನೂನಾತ್ಮಕವಾದ ಖರ್ಚು, ಮಿಕ್ಕಿದ್ ನಿಮಗೆ ಗೊತ್ತಿದ್ದು ಎಲ್ಲ ಮಾ ಅಲ್ಲಪ್ಪ, I also came from there ಅಂತ ಹೇಳ್ತಾ ಇದ್ದೀನಿ ನಾನು. ಮಾಡ್ಬೇಕು, ಅವ್ರ ದುಡ್ಡಲ್ಲೇ ಹೋಗಿ ದೊಡ್ಡ ದೊಡ್ಡ ಹೋಟೆಲ್ ಉಳ್ಕೋಬೇಕು. That is when this contract ನಲ್ಲಿ ನಾನು ಮಾಡಿದ್ದಕ್ಕೂ ಎಂ ಎಲ್ ಸಾರ್ಥಕವಾಯ್ತು. ಏನ್ ಸಿಕ್ಸ್ ಮಂತ್ಸ್ ಏಟ್ ಮಂತ್ಸ್ ಅಲ್ಲೆಲ್ಲ I used to get the decree decree to the extent of several lakhs of rupees, crores of rupees by applying Order thirty seven. That is the way it should be done. ಅದನ್ನ ಇವತ್ತಿಗೂ ಯಾರು ಮಾಡ್ತಾ ಇಲ್ಲ. ಸಿವಿಲ್ ಕೋರ್ಟ್ ನಲ್ಲಿ money decree can be disposed of within no time if you apply this. ಡೆಲ್ಲಿನಲ್ಲೆಲ್ಲ common, they know very well the summary suit procedure. ಇಲ್ಲಿ ನಮ್ಮಲ್ಲಿ ಹೇಳ್ಬೇಕು ಅಂತಂದ್ರೆ ಅವ್ರಿಗೆ ಯಾರಿಗೂ ಗೊತ್ತಿರ್ತಿರ್ಲಿಲ್ಲ. ಇಶ್ಯೂ ಸಮನ್ಸ್ ಅನ್ಬಿಡೋರು. ನಾನು ಅಲ್ಲೇ ನಿಂತ್ಕೊಂಡಿದ್ದು ಹೇಳ್ಬೇಕು, ಸ್ವಾಮಿ issue summons in form number four ಅಂತ. ಆಮೇಲೆ ಅವ್ರ ಸರ್ವಿಸ್ ಆದ್ರೆ ವಿತ್ ಇನ್ ಟೆನ್ ಡೇಸ್ ಅವರಲ್ಲಿ ಬರ್ಬೇಕು. ಅವಾಗ ಫೋರ್ ಎ ಕೊಡ್ಬೇಕು ನಾನು ಅಫಿಡವಿಟ್ ಹಾಕಿ. ಆಮೇಲೆ ಆ ಫೋರ್ ಎ ಸರ್ವ್ ಆದ್ಮೇಲೆ ಅವರು within ten days he must file an application for leave to defend ಅಂತ, Order thirty seven rule three. ಅದರೊಳಗಡೆಗೆ he must make out a difference ಇದು ಡಿಫೆನ್ಸ್. ಅದ್ರಲ್ಲಿ ಸುಪ್ರೀಂ ಕೋರ್ಟ್ನವ್ರು ಬರೀತಾರೆ, defence must be real, not illusory and moonshine ಅಂತ. ಅವಕಾಶ ಬರ್ಲಿ ಬರೆಯೋಣ. So if it is a illusory or moonshine, it will not. So plausible defence ಇರಬೇಕು. ಆಮೇಲೆ ಪ್ಲಾಸಿಬಲ್ ಡಿಫೆನ್ಸ್ ಇದ್ದಾಗ if any portion of the claim is admitted, that must be immediately deposited. ಇವಾಗ ರೀಶೆಡ್ಯೂಲಿಂಗ್ ಲೆಟರ್ನಲ್ಲಿ ಬರ್ಸ್ಕೊಂಡ್ಬಿಟ್ಟಿದೀವಲ್ಲ, while we acknowledge the sum of rupees so and so due in our account, as a token of rescheduling we are paying one lakh of rupees two lakhs of rupees ಅಂತ ಬರ್ದ್ಬಿಟ್ಟಿರ್ತೀವಲ್ಲ, ಅಲ್ಲಿ ಅಮೌಂಟ್ ಬಂದ್ಬಿಟ್ಟಿತ್ತು. ಕಟ್ಟು ಅಷ್ಟು ಅನ್ನೋದು ಎಲ್ಲಿ ಕಟ್ತಾನೆ? ಅದಕ್ಕೆ ಹೇಳಿದ್ದು ಅವೆಲ್ಲ ಒಂದ್ ಒಂಥರ ಅದೊಂದು ಸಂದರ್ಭ. Many of them including Justice Budihal ಅವರು, ಅವ್ರ ಮುಂದೆ ಒಂದು ರೋಹನ್ ಸ್ಟ್ಯಾಂಪಿಂಗ್ಸ್ ಅಂತ ಒಂದು ಕೇಸ್ ಆರ್ಗ್ಯುಮೆಂಟ್ ಮಾಡಿದ್ರು. ಅರವತ್ತೊಂಬತ್ತು ಲಕ್ಷ ಇದೆಯಲ್ರಿ ಕ್ಲೈಮು ಅಂದ್ರೆ, ಒಂದ್ ರೂಪಾಯಿ ಇದ್ರು ಅದೇ ಕಾನೂನು, ಆರ್ನೂರು ಕೋಟಿ ಇದ್ರು ಅದೇ ಕಾನೂನು. Are you going by the plaint value or are going by the principles of law ಅಂದೆ. ಏನೋಪ್ಪ ನೀವು ಹೇಳ್ತಾ ಇದ್ದೀರಿ, ನಾನು ಲೀವ್ ರೆಫ್ಯೂಸ್ ಮಾಡ್ಬಿಟ್ಟಿದ್ದೀನಿ, ಮುಂದೆ ನಿಮಗುಂಟು ಅಂತೂ ಹೈಕೋರ್ಟ್ ಉಂಟು ಅಂತ. ನೀವ್ ಯಾಕೆ ಯೋಚನೆ ಮಾಡ್ತೀರಿ? ನೀವು ಮಾಡೋ ಕೆಲಸ ಮಾಡಿ, ಮುಂದಿನ ನನ್ನ ಜವಾಬ್ದಾರಿ. He honestly said, I have not come across these type of suits in where I have practiced, therefore you'll have to teach me from the day one, from the from the square number one. So Bhashyam Adiga negotiable instrument act ಅವ್ರ ಕಡೆ ಕೊಟ್ಟು ಎ ಆರ್ ಕಮೆಂಟ್ರಿ ನಾನು ಇಟ್ಕೊಂಡು ಪ್ರತಿ ಪಾಯಿಂಟು ಹೇಳಿದೆ. What is wrong? So you have to some time educate the lawyer, I mean the bench also. ನಮ್ಗೂ ಅವ್ರಿಗೂ ಅವತ್ತಿನಿಂದ ಅನನ್ಯ ಭಾವವಾದ ಪ್ರೀತಿ.
ಇರ್ಲಿ. See, this are all the days of my practice. What is the only thing is that must be that whatever that benefit that we derive. ಅಲ್ಲ, ಅದನ್ನ ಮಾಡಿರೋದ್ರಿಂದನೇ ಇಲ್ಲಿ ಸುಲಭ ಆಗುತ್ತೆ ಅಂತ. ಇಲ್ಲದೆ ಹೋದ್ರೆ ಕಷ್ಟ ಆಗುತ್ತೆ. ಮಾಡಿಲ್ದೇ ಇದ್ರೆ it will become difficult. ನಾವು ಅಲ್ಲಿ ಕೆಲಸ ಮಾಡಿ right from the stage of ಆ ಸಮನ್ಸ್ ಇರ್ಲಿಲ್ಲ, ನಮ್ಮಲ್ಲಿ ಫಾರಂ ಇರ್ಲಿಲ್ಲ. ನಿಮ್ಗೆ ಹೇಳ್ತೀನಿ ಕೇಳಿ, ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಇವತ್ತು ಹೋಗಿ ಕೇಳಿದ್ರೆ ಫಾರಂ ನಂಬರ್ ಫೋರ್ ಇಲ್ಲ, ಇನ್ಕ್ಲೂಡಿಂಗ್ the computerisation ಮಾಡಿದಾರಲ್ಲ ಅದ್ರಲ್ಲಿ ಇಲ್ಲ. ಹೋಗಿ ನೋಡಿ. ನಾನ್ ನನ್ನ ಮನೆಯಲ್ಲಿ ಟೈಪ್ ಮಾಡ್ಕೊಂಡು ಹೋಗುವೆ ಫಾರಮ್ಸ್ನ. Form number four, four A ಎಲ್ಲ ಬೇಕಲ್ಲ, ಸಿ ಪಿ ಸಿ ತೆಗೆದು ಅದರಿಂದ ತೆಗೆದು ನಾನ್ ಟೈಪ್ ಮಾಡ್ಕೊಂಡು ಹೋಗುವೆ ಸ್ಪೆಷಲ್ ಸಮನ್ಸ್ ಅಂತ. ಅದಾದ್ಮೇಲೆ ಅಲ್ಲಿ ಟೂ ನೈಂಟಿ ನೋ ಏನೋ ರೂಲ್ ಇದೆ C civil rules of practice ಅಲ್ಲಿ, ಸ್ಪೆಷಲ್ ಬೇಲಿಫ್ ಅಂತ, ದಿನಕ್ಕೆ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ಅಂತ. ಅದು ಕಾನೂನಾತ್ಮಕವಾದ ಖರ್ಚು, ಮಿಕ್ಕಿದ್ ನಿಮಗೆ ಗೊತ್ತಿದ್ದು. ಸೊ ಅವೆಲ್ಲ ಮಾಡಿ ಮಾಡಿದೀವಿ. ಅದರಿಂದ ಕೆಲಸ ಮಾಡಿದ್ರಿಂದ ಅದರದ್ದು ಎಲ್ಲ ಮಜಲುಗಳನ್ನ ದಾಟಿ ಬಂದಿರೋದ್ರಿಂದ ಇಲ್ಲಿ ಸುಲಭ ಎಲ್ಲ ಮಾ ಅಲ್ಲಪ್ಪ, I also came from there ಅಂತ ಹೇಳ್ತಾ ಇದ್ದೀನಿ ನಾನು. No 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 what I am I am not trying to say that. It's not the supremacy of the court that I am trying to put it across. With whatever the the legal requirement that we had and the principles of law, I also played we before the such of the people with whom I was also a victim ಅಂತ ಹೇಳ್ತಾ ಇದ್ದೀನಿ. ಗೊತ್ತಾಯ್ತಲ್ಲ? ಇಲ್ಲೇ ಇನ್ನೊಂದಿದೆ, ನಮ್ಮ ಪರಮೇಶ್ವರನ್ ಕೃಷ್ಣಮೂರ್ತಿ ಮತ್ತೆ ಸಿ ಎನ್ ಅಶ್ವಥ್ ನಾರಾಯಣರಾವ್ ಹತ್ರ ಒಂದು ಕೇಸಲ್ಲಿ ತಗೊಂಡಿದ್ದೀನಿ. ಆ ಒಂದು R F A Suguna distilleries ಅಂತ, ನಂಬರ್ ಮರ್ತೋಗ್ಬಿಟ್ಟಿದೆ. Same Kirloskar Investments versus Suguna Distilleries ಅಂತ ಓ, ಇದೆ ಎಲ್ಲ ಜಜ್ಮೆಂಟ್ ತೆಕ್ಕೊಂಡು ಸಿಕ್ಕುತ್ತೆ. I obtain thirty six percent interest future also. Future interest at thirty six percent. Can you believe? <laughs> ಅದಕ್ಕೆ ಆ ಸಂದರ್ಭಗಳು ಬಂದಾಗ ಆಯಾ ಸಂದರ್ಭದಲ್ಲಿ ಕಾಂಟ್ರಾಕ್ಚುಯಲ್ ರೇಟ್ ಆಫ್ ಇಂಟ್ರೆಸ್ಟ್ ಯಾಕೆ ಕೊಡಬೇಕು, ಯಾಕೆ ನಾವು ತರ್ಟಿ ಸಿಕ್ಸ್ ಪರ್ಸೆಂಟ್ ಮಾಡಿದ್ವಿ, what is a non banking finance company, how it is different from the how it is ಹಾ how it is different from a banking company, why the plaintiff is charging so much of interest, what is the call money rate ಅಂತ, ಸಿ ಎಂ ಆರ್ ಅಂತ. ಅಂದ್ರೆ ಈಗ ನಾನ್ ನಾಳೆ ಬೆಳಗ್ಗೆ ಹೋಗಿ ನನ್ನ ಅಕೌಂಟ್ ಒಳಗಡೆ ಇರ್ತಕ್ಕಂಥ ಅಷ್ಟು ದುಡ್ಡನ್ನು ಒಂದಲ್ಲೇ ನಾನು ವಿಡ್ರಾ ಮಾಡ್ತೀನಿ ಅಂದ್ರೆ banker cannot refuse. Suppose ten of us go and ask for entire deposit of that bank manager ಬಾಗ್ಲಾಕೊಂಡು ಹೋಗಿ ಎಲ್ಲಾ ಬ್ಯಾಂಕಿಂದ ದುಡ್ಡು ಇಸ್ಕೊಂಬಂದು ಕೊಡ್ಬೇಕು. ಹಂಗಾಗಲ್ಲ ಅನ್ಕೊಂಡು ಕೇಳಲ್ಲ. ಈ ಡಿಪಾಸಿಟ್ ನಲ್ಲಿ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ರಶ್ ಬರುತ್ತಲ್ಲ, ಆಗೋದು ಅವಾಗ. ಆ ದುಡ್ಡನ್ನೇ ಅವನು ಬೀರುನಲ್ಲಿ ಇಟ್ಬಿಟ್ಟಿರ್ತಾನ, ನವಿಲ್ಗರಿ ತರ ಮಡಿ ಆಗತ್ತ ಅದು? ಇಲ್ವಲ್ಲ, ಅದನ್ನ ಇನ್ಯಾರಿಗೋ ಲೆಂಡ್ ಮಾಡಿರ್ತಾನೆ. ಅವನು ಅದ್ರಲ್ಲಿ ಪ್ರಾಫಿಟ್ ಮಾಡ್ಕೋಬೇಕು. ಫ್ಯಾನ್ ದುಡ್ಡನ್ನು ತಗೋಬೇಕು, ಲೈಟ್ ದುಡ್ಡನ್ನು ತಗೋಬೇಕು, ಎಸ್ಟಾಬ್ಲಿಷ್ಮೆಂಟ್ ದುಡ್ಡನ್ನು ತಗೋಬೇಕು, ಸ್ಯಾಲ್ರಿ ಕೊಡ್ಬೇಕು, ಇದೆಲ್ಲ ಆಗಿ ಬ್ಯಾಂಕ್ ಪ್ರಾಫಿಟ್ ಆಗ್ಬೇಕು. ಒಂದು ಎಸ್ಟಾಬ್ಲಿಷ್ಡ್ ಬ್ಯಾಂಕ್ಗೆನೆ ಇಷ್ಟೆಲ್ಲ ತಾಪತ್ರಯ ಇದ್ರೆ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪ್ನಿಗೆ ಇನ್ನೆಷ್ಟಿರ್ಬೇಕು? ಅವನೆಲ್ಲರಿಗೂ ದುಡ್ಡು ಕೊಡ್ಬೇಕು, ಅವನೆಲ್ಲರಿಗೂ ಸ್ಯಾಲ್ರಿ ಕೊಡ್ಬೇಕು, ಎಸ್ಟಾಬ್ಲಿಷ್ಮೆಂಟ್ ರನ್ ಮಾಡ್ಬೇಕು, ಅವ್ರ ದುಡ್ಡಲ್ಲೇ ಹೋಗಿ ದೊಡ್ಡ ದೊಡ್ಡ ಹೋಟೆಲ್ ಉಳ್ಕೋಬೇಕು. ಅದೆಲ್ಲ ಪ್ರಾಫಿಟ್ ಬರುತ್ತಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಕಾಲ್ ಮನಿ ರೇಟು, ಆಮೇಲೆ ಪಿ ಎಲ್ ಆರ್ ಅಂತ ಇನ್ನೊಂದು, prime lending rate on a particular day ಅಂತ. ಇವೆಲ್ಲ ನಾನು ಕಾಮರ್ಸಿನ aspects, though I was a science graduate, ಇದೆಲ್ಲ ಕಲ್ತ್ಕೊಂಡಿದ್ದೆ. ಪಿ ಎಲ್ ಆರ್ ಅಂದ್ರೇನು, ಸಿ ಎಂ ಆರ್ ಅಂದ್ರೇನು, when when an account will be treated as a non performing asset, N P A ಯಾವಾಗ ಆಗುತ್ತೆ, ರೇಟಿಂಗ್ ಏನು, ರೇಟಿಂಗ್ ಏಜೆನ್ಸಿ ಕರ್ತವ್ಯ ಏನು, ಆರ್ ಬಿ ಐ ಗೈಡ್ಲೈನ್ಸ್ ಏನು, ಇದೆಲ್ಲ ಹೇಳಿ ಆರ್ಗ್ಯುಮೆಂಟ್ ಮಾಡ್ಬೇಕಾಗ್ತಿತ್ತು. ಮಾಡಿ ಇಷ್ಟೆಲ್ಲ ಇದರಿಂದ ನನ್ನ ಕಾಸ್ಟೇ ಇಪ್ಪತ್ತರಿಂದ ಇಪ್ಪತ್ತೆರಡು ಪರ್ಸೆಂಟ್ ಬರುತ್ತೆ. Over and above I am having a establishment ಖರ್ಚು, ಅದ್ರ ಮೇಲೆ ಒಂದು ಹತ್ತು ಪರ್ಸೆಂಟ್ ಇಟ್ಕೊಂಡಿದ್ದೀನಿ. Is it not that what I should get back ಅಂತ ಕೇಳಿ ಆರ್ಗ್ಯುಮೆಂಟ್ ಮಾಡಿ thirty six percent future interest accept ಮಾಡಿಸ್ಕೊಂಡು ಎಕ್ಸಿಕ್ಯೂಟ್ ಮಾಡಿ ಬಂದ್ವಿ ಮೈಸೂರಿನಲ್ಲಿ ಹೋಗಿ. Entire till last paisa we receive. ಅಷ್ಟು ಸುಲಭ ಆಗಲ್ಲ. ಅದಕ್ಕೋಸ್ಕರ ಹೇಳಿದ್ದು ಪ್ರತಿ ಹಂತದಲ್ಲಿ ಮಾಡ್ಕೊಂಡು ಬಂದಿದ್ರಿಂದ ಆಗತ್ತೆ. ಆವಾಗ ನಮಗೂ ಇವೆಲ್ಲ ಆಡ್ಸ್ ಇತ್ತು, ನನಗೂ ಇದೆಲ್ಲ ಆ ಜಡ್ಜ್ಗಳಿಂದ ಗೊತ್ತಿಲ್ಲದೆ ಇರೋ ಆಸ್ಪೆಕ್ಟ್ ಮೇಲೆ ಅನ್ಕಂಫರ್ಟಬಲ್ ಕ್ವಶನ್ಸ್ ಬರೋದು ಮತ್ತು ಏನೇನೋ ಆಗೋದು, ಅದನ್ನೆಲ್ಲ ಮೀರ್ ಬರ್ಬೇಕಲ್ಲ.